ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಗಳಲ್ಲಿ ಸಮಗ್ರವಾದ urdvapundra ಧಾರಣೆಯ ವಿಚಾರವನ್ನು ತಿಳಿದುಕೊಂಡ್ವಿ. ಈ ಸಂಚಿಕೆಯಲ್ಲಿ ಮುದ್ರೆಗಳ ವಿಚಾರವಾಗಿ ನಾವು ಧರಿಸುವ shanka, chakra, gada, padma, narayana ಈ ಮುದ್ರೆಗಳ ವಿಷಯವಾಗಿ ತಿಳಿಯೋಣ. mudre ಅಂದರೆ ಏನು, ಮುದ್ರೆಯನ್ನು ಎಲ್ಲೆಲ್ಲಿ ಎಷ್ಟು ಹಚ್ಚಿಕೊಳ್ಬೇಕು, ಹಾಗೆ ಶ್ಲೋಕಗಳು ಯಾವುದು, ಹಚ್ಚಿಕೊಳ್ಬೇಕಾದರೆ ಅದರ ಅರ್ಥ ಏನು, ಹೀಗೆ ಹಲವು ವಿಷಯಗಳಿದೆ. ಅದೆಲ್ಲವನ್ನು ಈ ಸಂಚಿಕೆಯಲ್ಲಿ ಗಮನಿಸೋಣ. mudre ಅನ್ನೋ ಶಬ್ದಕ್ಕೆ ಏನರ್ಥ? ನಮಗೆ ಯಾವುದನ್ನು ಧರಿಸೋದ್ರಿಂದ ಮುದ ಸಂತೋಷ ಆಗತ್ತೋ ಅದನ್ನು mudre ಅಂತ ಕರಿತೀವಿ. ಮುದಂ ಅಂದರೆ ಸಂತೋಷವನ್ನು ಯಾವುದು ದಯಪಾಲಿಸುತ್ತೋ ಅದನ್ನು ಧಾರಣೆ ಮಾಡಿದಾಗ ಅದನ್ನು ಮುದ್ರಾ ಅಂತ ಕರೀತಾರೆ. ದೇವರ ಆಯುಧವನ್ನು ದೇಹದಲ್ಲಿ ಧರಿಸಿದರೆ ನಮಗೆ ಇನ್ಯಾರು ನಮ್ಮ ಮೇಲೆ ಆಯುಧಗಳನ್ನು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ, ಯಾವ ಕೆಟ್ಟ ಘಟನೆಯೂ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಶ್ರದ್ಧೆ ಭಕ್ತಿಯಿಂದ ಹಚ್ಚಿಕೊಂಡಾಗ ಯಾವುದೇ ವಿಘ್ನಗಳು ನಮ್ಮ ದೇಹಕ್ಕೆ ಸಂಭವಿಸೋದಿಲ್ಲ. ಈ ದೃಷ್ಟಿಯಲ್ಲಿ ಮುದವನ್ನು ನೀಡೋದು ಅಷ್ಟೇ ಅಲ್ಲ, ದೈತ್ಯರಿಗೆ ಮೋಹವನ್ನು ಕೊಟ್ಟು ಅವರನ್ನು ಓಡಿಸತ್ತೆ, ಆದ್ದರಿಂದಲೂ ಮುದ್ರಾ ಅಂತ ಕರೀತಾರೆ. ಕೆಟ್ಟವರಿಗೆ ಮೋಹ ಮಾಡಿ ಓಡಿಸತ್ತೆ, ಒಳ್ಳೆಯವರಿಗೆ ಸಂತೋಷವನ್ನು ಕೊಟ್ಟು ಕಾಪಾಡುತ್ತೆ. ಅಂಥ ಮುದ್ರೆಗಳು 5 ಅಂತ ಬಂತು. ಈ ಮುದ್ರೆಗಳನ್ನು ಧರಿಸಲೇಬೇಕು. ಅದರಲ್ಲೂ ಚಕ್ರ ಮುದ್ರೆಯ ಬಗ್ಗೆ ತುಂಬ ಮಹತ್ವವನ್ನು ಶಾಸ್ತ್ರದಲ್ಲಿ ತಿಳಿಸ್ತಾರೆ. ಯಾಕೆಂದರೆ ಮೊದಲು ಧರಿಸೋದು ಚಕ್ರ mudre. ಆ ಚಕ್ರ mudre ಅನ್ನೋದು ದೇಹದಲ್ಲಿ ಕಾಣಲಿಲ್ಲ ಅಂದರೆ ತುಂಬ ಕಷ್ಟ ಅಂತೆ. ಯಾಕೆಂದರೆ ಚಕ್ರಕ್ಕೆ ಅಂದರೆ ಸುದರ್ಶನ ಚಕ್ರ, ಆ ಸುದರ್ಶನ ಚಕ್ರ ಸದಾ krishna ನ ಹಸ್ತದಲ್ಲಿ ಕೈಯಲ್ಲಿ ಇರುತ್ತೆ. ಅಂಥ ಸುದರ್ಶನ ಚಕ್ರ ಏನಿದೆ ಅದನ್ನು ಸದಾ ಒಬ್ಬ ಸಾತ್ವಿಕ ವಿಷ್ಣು ಭಕ್ತ ಧರಿಸಿರಲೇಬೇಕು. ಈ ನಿಟ್ಟಿನಲ್ಲಿ ಫಲಶ್ರುತಿ, ಈ ಚಕ್ರವನ್ನು ಹಾಗೆ ಇತರ ಮುದ್ರೆಗಳನ್ನು ಧರಿಸಿದಾಗ ಏನು ಫಲ, ಅದನ್ನು ಧರಿಸದೇ ಇದ್ದರೆ ಅಷ್ಟೇ ಅನಿಷ್ಟವೂ ಕೂಡ ಇದೆ. ನಾವು ಇತ್ತೀಚಿನ ಕಾಲದಲ್ಲಿ ನೋಡಿರ್ತೀವಿ, ಚಕ್ರ ಹಾಕ್ಕೊಳ್ಬೇಕು, ಗದೆ ಹಾಕ್ಕೊಳ್ಬೇಕು, ಎಷ್ಟೆಷ್ಟು ಹೇಗೆ ಹಾಕ್ಕೊಳ್ಬೇಕು ಗೊತ್ತಿಲ್ಲ. ಒಟ್ಟು ನಮ್ಮ ದೇಹದಲ್ಲಿ ಕಾಣಬೇಕು. ಒಟ್ಟಿಗೆ ಎಲ್ಲನೂ ಒಂದೇ ಥರ ಹತ್ತತ್ತು ಹತ್ತತ್ತು ಹಾಕೊಂಡ್ಬಿಡೋದು, ಅಥವಾ ಎರಡೆರಡೇ ಹಾಕ್ಕೊಳ್ಳೋದು, ಅಥವಾ ಮುಖದಲ್ಲಿ ಮಾತ್ರ ಎರಡು ಕಪೋಲಗಳಿಗೆ ಅಂದರೆ ಕೆನ್ನೆಯ ಮೇಲ್ಭಾಗಕ್ಕೆ ಬಲಭಾಗ ಎಡಭಾಗ ಅಷ್ಟು ಹಚ್ಕೊಂಡ್ರೆ ಮುಗ್ದೇ ಹೋಯಿತು ಅಂತ. ದೇಹಕ್ಕೆ ಕೇವಲ ಗೋಪಿ ಚಂದನದಿಂದ ಊರ್ಧ್ವಪುಂಡ್ರವನ್ನು ಅಷ್ಟೇ ಧರಿಸೋದು, ಮಿಕ್ಕಿದಿನೇನು ಧರಿಸೋದೇ ಇಲ್ಲ. ಈ ಥರ ಎಲ್ಲ ಮಾಡಲೇಬಾರ್ದು. ಆ ಥರ ಮಾಡಿದರೆ ದೈತ್ಯರ ಹಾವಳಿ ಬೇಗ ಆಗತ್ತಂತೆ. ನಾವು ಮಾಡುವಂಥ ಪ್ರತಿ ಸತ್ಕರ್ಮದ ಫಲವನ್ನು ರಾಕ್ಷಸರು ಎತ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ಮಾಡಿದ್ರೂ ಅದರ ಫಲ ನಮಗೆ ಸಿಗಲಿಲ್ಲ ಅನ್ನೋ ಪ್ರಸಂಗ ಒದಗತ್ತೆ. ಅದಕ್ಕೋಸ್ಕರ ಸರಿಯಾಗಿ ಶಾಸ್ತ್ರ ಹೇಳಿದ ರೀತಿಯಲ್ಲಿ ಎಷ್ಟು ಆಯುಧ ಧರಿಸ್ಬೇಕೋ ಅಷ್ಟನ್ನೂ ಧರಿಸ್ಕೊಬೇಕು. ಯಾಕೆಂದರೆ ದುಷ್ಟರು ಎಷ್ಟು ಜನ ಇದ್ದಾರೋ ನಮಗೆ ಗೊತ್ತಿಲ್ಲ. ಆದರೆ ಶಾಸ್ತ್ರದ ಪ್ರಕಾರ ಇಷ್ಟು ಆಯುಧಗಳನ್ನು ಧರಿಸಿದ್ರೆ ಆಗ ಅದೇ ಆಯುಧಗಳನ್ನು ಅವಲಂಬಿಸಿಕೊಂಡು ನಾವು ದೈತ್ಯರನ್ನು ಗೆಲ್ಬಹುದು. ಅಂದರೆ ಕ್ಷುದ್ರ ಕಾಮನೆಗಳನ್ನು, ಕಾಮ, ಕ್ರೋಧ, ಲೋಭ ಇವುಗಳನ್ನೆಲ್ಲ ಗೆಲ್ಲಬಹುದು. ಇಲ್ಲಾಂದರೆ ನಾವು ದುರ್ಮಾರ್ಗದಲ್ಲಿ ಹೋಗಬೇಕಾಗಿ ಬರುತ್ತೆ. ಈ ನಿಟ್ಟಿನಲ್ಲಿ ಎಚ್ಚರದಿಂದ ಹೇಗೆ ಹೇಗೋ ಧರಿಸ್ದೇನೆ ಶಾಸ್ತ್ರೋಕ್ತ ಪ್ರಕಾರವಾಗಿ ನಾವು ಎಲ್ಲರೂ ಧರಿಸಬೇಕು. ಅದು ಹೇಗೆ ಶಾಸ್ತ್ರದಲ್ಲಿ ಇದರ ಬಗ್ಗೆ ತಿಳಿಸಿದ್ದಾರೆ ಅನ್ನೋದನ್ನು ಪ್ರತಿಯೊಂದು ಈಗ ಗಮನಿಸೋಣ. ಅದರಲ್ಲಿ ಮೊದಲಿಗೆ ಚಕ್ರ ಮುದ್ರೆಯನ್ನು ಧರಿಸೋದಿದೆ. ಚಕ್ರ ಮುದ್ರೆಯನ್ನು ಧರಿಸುವಂಥ ಕ್ರಮ ಹೇಗೆ, ಅದಕ್ಕೆ ಹೇಳಬೇಕಾದ ಶ್ಲೋಕ ಯಾವುದು? ನಾವು ಹೇಳುವಂಥ ಪ್ರಸಿದ್ಧ ಶ್ಲೋಕ ಹೀಗಿದೆ. ಸುದರ್ಶನ ಮಹಾಜ್ವಾಲ ಕೋಟಿ ಸೂರ್ಯ ಸಮಪ್ರಭ ಅಜ್ಞಾನಾಂಧಸ್ಯ ಮೇ ನಿತ್ಯಂ ವಿಷ್ಣೋರ್ಮಾರ್ಗಂ ಪ್ರದರ್ಶಯ. ಅಜ್ಞಾನಾಂಧಸ್ಯ ಮೇ ನಿತ್ಯಂ, ಪ್ರತಿನಿತ್ಯ ಅಜ್ಞಾನ ಕತ್ತಲೆಯಲ್ಲಿ ಮುಳುಗಿ ಹೋಗಿದ್ದೀನಿ, ನನಗೆ ಅಜ್ಞಾನ ನಿವಾರಣೆ ಮಾಡಿ ಜ್ಞಾನದ ಮಾರ್ಗವನ್ನು ತೋರಿಸು ಸುದರ್ಶನ ಮಹಾಜ್ವಾಲ. ಸುದರ್ಶನ ಅಂದರೆ ಸಾಮಾನ್ಯ ಅಲ್ಲ, ಅದು ನೋಡಲಿಕ್ಕೂ ದರ್ಶನೀಯ, ಸುಂದರ ಅಂತ ಸುದರ್ಶನ ಅನ್ನೋ ಹೆಸರನ್ನು ಪಡೆದ ಆ ಚಕ್ರ ತೇಜಸ್ಸಿನ ರೀತಿಯಲ್ಲಿ, ಅಗ್ನಿಯ ರೀತಿಯಲ್ಲಿ ಮಹಾಜ್ವಾಲೆಯನ್ನು ಭಗ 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 ಉರಿತಾ ಇದೆ, ಫಳಫಳ ಹೊಳಿತಾ ಇದೆ. ಕೋಟಿ ಸೂರ್ಯ ಸಮಪ್ರಭ ಅಂತ ಹೇಳ್ತಾರೆ. ಸಾವಿರಾರು ಕೋಟಿ ಸೂರ್ಯರಿಗೆ ಸಮಾನವಾದ ಕಾಂತಿ ಆ ಸುದರ್ಶನ ಚಕ್ರದ್ದು. ಅಂಥ ಸುದರ್ಶನ ಚಕ್ರವನ್ನು ನಮ್ಮ ದೇಹದಲ್ಲಿ ಧರಿಸ್ಕೊಳ್ಬೇಕಾದ್ರೆ ಈ ಶ್ಲೋಕವನ್ನು ಅರ್ಥಾನುಸಂಧಾನದೊಂದಿಗೆ ನಾವು ಧರಿಸಬೇಕು. ಅದರಲ್ಲಿ ಚಕ್ರವನ್ನು ಎಲ್ಲೆಲ್ಲಿ ಧರಿಸಬೇಕು ಅಂತ ಬಂದಾಗ ದೇಹದಲ್ಲಿ ಒಟ್ಟು 19 ಕಡೆ ಚಕ್ರ ಮುದ್ರೆಯನ್ನು ಧರಿಸಬೇಕು. ನಾವು ಇದನ್ನು ಹೀಗೆ ವಿವರಿಸಬೇಕು. ಯಾವ ಕ್ರಮದಲ್ಲಿ ನಾವು ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಧರಿಸ್ತೇವೋ ಅದೇ ಕ್ರಮದಲ್ಲಿ ಚಕ್ರವನ್ನು ಧರಿಸ್ತಾರೆ.
ಯಾಕೆ ಅಂದರೆ ಅದು ಸರಿಯಾಗಿ ಅಭ್ಯಾಸ ಆಗಿರುತ್ತೆ ನಮಗೆ. ಆದರೆ ಪುರಾಣಗಳ ಶ್ಲೋಕಗಳನ್ನು ಗಮನಿಸಿದಾಗ ಅಲ್ಲಿ ಒಂದು ಕ್ರಮ ಹೇಳಿರ್ತಾರೆ. ಅದೇನೆಂದರೆ ಮೂರು ಮೂರು ಥರ ಕ್ರಮ. ಮೇಲಿಂದ ಕೆಳಗಡೆ, ಕೆಳಗಿಂದ ಮೇಲಿನ ಅವಯವ, ಮಧ್ಯದಿಂದ ಕೆಳಕ್ಕೆ, ಮತ್ತೆ ಮೇಲಕ್ಕೆ, ಹೀಗೆ ಸೃಷ್ಟಿ ಸ್ಥಿತಿ ಸಂಹಾರ ಅಂತ ಈ ತತ್ವನ್ಯಾಸ ಮಾತೃಕಾನ್ಯಾಸಗಳಲ್ಲಿ ವ್ಯತ್ಯಾಸ ಇರೋ ಥರ ಇಲ್ಲೂ ವ್ಯತ್ಯಾಸ ಇದೆ. ಆದರೂ ನಾವು ನಾಮಗಳನ್ನು ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಹೇಗೆ ಧರಿಸ್ತೇವೋ ಹಾಗೆ ಧರಿಸೋದು ಸೂಕ್ತ. ಇನ್ನು ಶ್ಲೋಕದ ಪ್ರಕಾರವಾಗಿ ಧರಿಸಿದಾಗ ಕೆಲವೊಮ್ಮೆ ನಮಗೆ ಆಚೆ ಈಚೆ ಆಗಬಹುದು. ಆದರೆ ಶ್ಲೋಕದಲ್ಲಿ ಬೇರೆ ಬೇರೆ ಅಭಿಪ್ರಾಯವನ್ನು ಇಟ್ಟುಕೊಂಡು ಆ ರೀತಿ ಈ ಮೊದಲು ಇಲ್ಲಿ ಧರಿಸಿ ಆಮೇಲೆ ಇಲ್ಲಿ ಧರಿಸಿ ಅಂತ ಹಾಗೆ ಹೇಳಿಲ್ಲ. ಆದರೆ ಇಷ್ಟಿಷ್ಟು ಕಡೆ ಇಂಥದ್ದನ್ನು ಧರಿಸಿ ಅಂತ ಅಷ್ಟೇ ಹೇಳಿದ್ದಾರೆ. ಈ ನಿಟ್ಟಿನಲ್ಲಿ ನೋಡಿದಾಗ ನಾವು ಯಾವ ರೀತಿ ಊರ್ಧ್ವಪುಂಡ ಧರಿಸ್ತೀವೋ ಹಾಗೆ ಮುದ್ರೆಗಳನ್ನು ಅಲ್ಲಲ್ಲಿ ಹಾಕ್ಕೊಂಡು ಧರಿಸಿಕೊಂಡು ಹೋಗ್ಬೋದು. ಈ ದೃಷ್ಟಿಯಲ್ಲಿ ನಾವು ಮೊದಲಿಗೆ ಈ ಚಕ್ರ ಮುದ್ರೆಯನ್ನು ಗಮನಿಸಿದಾಗ ಮೊದಲು ಎಲ್ಲಿ ಧರಿಸಬೇಕು ಅಂದಾಗ ಬಲ ಕಣ್ಣಿನ ಹತ್ತಿರ. ಅಂದರೆ ಶ್ಲೋಕದಲ್ಲೆಲ್ಲ ಕಪೋಲ ಅನ್ನೋ ಶಬ್ದವನ್ನು ಕೇಳ್ತೀವಿ. ಕಪೋಲ ಅಂದರೆ ಕೆನ್ನೆಯ ಭಾಗ. ಒಟ್ಟು ಕೆನ್ನೆಯ ಭಾಗ ಅಂದರೆ ಕಣ್ಣಿನ ಆ ಕೆಳ ಭಾಗದಿಂದ ಆರಂಭಿಸಿಕೊಂಡು ನಮ್ಮ ದವಡೆ ಏನಿದೆಯಲ್ಲ ಅಲ್ಲಿವರೆಗೆ ಕಪೋಲ ಭಾಗ, ಬಲ ಕಪೋಲ, ಬಲ ಕೆನ್ನೆ, ಎಡ ಕೆನ್ನೆ. ಅಲ್ಲಿ ಕಪೋಲದಲ್ಲಿ ಹಚ್ಚಿಕೊಳ್ಬೇಕು ಅಂತಿದೆ. ಕಪೋಲದ ಹತ್ತಿರ ಅಂದರೆ ಕಣ್ಣಿಗೂ ಮತ್ತೆ ಕಪೋಲ ಅದರ ಮಧ್ಯಕ್ಕೆ ಹಚ್ಚಿಕೊಳ್ಳೋದು, ಅಂದರೆ ನಮ್ಮ ಕಣ್ಣಿನ ಬಲಭಾಗ ಏನಿದೆ ಅಲ್ಲಿ ಹಚ್ಚಿಕೊಳ್ಳೋದು. ಯಾವುದನ್ನ? ಚಕ್ರ ಮುದ್ರೆಯನ್ನು. ಅಲ್ಲಿ ಎಷ್ಟು ಧರಿಸಬೇಕು ಅಂದರೆ ಒಂದು ಚಕ್ರ ಮುದ್ರೆಯನ್ನು ಧರಿಸಬೇಕು ಬಲಭಾಗದಲ್ಲಿ. ಹೊಟ್ಟೆಯ ಮಧ್ಯಭಾಗದಲ್ಲಿ 5 ಮುದ್ರೆಗಳನ್ನು ಧರಿಸಿ, ಇನ್ನು ಮೇಲೆ ಎದೆ ಭಾಗಕ್ಕೆ ಬಂದಾಗ 3 ಚಕ್ರ ಮುದ್ರೆಗಳನ್ನು ಧರಿಸಬೇಕು. ನಂತರ ಕುತ್ತಿಗೆಯ ಮುಂಭಾಗಕ್ಕೆ ಬಂದಾಗ ಅಂದರೆ ಎದೆಯ ಭಾಗದ ಮೇಲೆ ಹಾಗೆ ಬಂದಾಗ ಅಲ್ಲಿ ಒಂದು ಮುದ್ರೆಯನ್ನು ಧರಿಸೋದು. ಇನ್ನು ಹೊಟ್ಟೆಯ ಬಲಭಾಗಕ್ಕೆ ಬಂದಾಗ 2 ಮುದ್ರೆಗಳನ್ನು ಧರಿಸೋದು. ಇನ್ನು ಬಲ ಎದೆಯ ಪ್ರದೇಶ ಹತ್ತಿರದಲ್ಲಿ ಅಂದರೆ ಸ್ತನ ಭಾಗದಲ್ಲಿ 3 ಮುದ್ರೆಗಳನ್ನು ಧರಿಸೋದು. ಇನ್ನು ತೋಳಿನ ಭಾಗಕ್ಕೆ ಬಂದಾಗ ಬಲಭುಜ ಅಲ್ಲಿ 2 ಚಕ್ರ ಮುದ್ರೆಗಳನ್ನು ಧರಿಸೋದು. ಇನ್ನು ಕುತ್ತಿಗೆಯ ಬಲಭಾಗಕ್ಕೆ ಬಂದಾಗ ಒಂದು ಚಕ್ರ ಮುದ್ರೆಯನ್ನು ಧರಿಸೋದು. ಇನ್ನು ಎಡಭುಜದಲ್ಲೂ ಚಕ್ರ ಮುದ್ರೆಯನ್ನು ಧರಿಸಬೇಕು. ಅಲ್ಲಿ ಎಷ್ಟನ್ನು? ಅಲ್ಲಿ ಒಂದು ಚಕ್ರ ಮುದ್ರೆಯನ್ನು ಧರಿಸಬೇಕು ಅಂತ ಇಷ್ಟು ಒಟ್ಟು 19 ಚಕ್ರ ಮುದ್ರೆಗಳನ್ನು ನಮ್ಮ ದೇಹದಲ್ಲಿ ಧರಿಸೋದು. ಇನ್ನು ಶಂಖ ಮುದ್ರೆಗೆ ಬರ್ತಾ, ಶಂಖ ಮುದ್ರೆಯನ್ನು ಒಟ್ಟು ದೇಹದಲ್ಲಿ 10 ಧರಿಸಬೇಕಾಗಿದೆ. ಅದಕ್ಕೆ ಹೇಳಬೇಕಾದ ಶ್ಲೋಕ ಯಾವುದು ಅಂದಾಗ ಪಾಂಚಜನ್ಯ ನಿಜಧ್ವಾನ ಧ್ವಸ್ತಪಾತಕ ಸಂಚಯ ತ್ರಾಹಿ ಮಾಂ ಪಾಪಿನಂ ಘೋರಂ ಸಂಸಾರಾರ್ಣವಪಾತಿನಂ. ಅಲ್ಲಿ ಘೋರ ಸಂಸಾರಾರ್ಣವಪಾತಿನಂ ಅಂತನೂ ಶ್ಲೋಕದಲ್ಲಿ ಕೆಲವು ಕಡೆ ಇದೆ. ಸಾಮಾನ್ಯವಾಗಿ ಬಾಯಿಗೆ ಬರುವಂಥ ಶ್ಲೋಕ ಘೋರಂ ಸಂಸಾರಾರ್ಣವಪಾತಿನಂ ಅಂತ. ಕೆಲವು ಪುಸ್ತಕಗಳಲ್ಲಿ ಘೋರಂ ಸಂಸಾರಾರ್ಣವಪಾತಿನಂ ಅಂತ ಸಿಗ್ತಾ ಇದೆ, ಕೆಲವು ಕಡೆ ಘೋರ ಸಂಸಾರಾರ್ಣವಪಾತಿನಂ ಅಂತ. ಅರ್ಥದ ದೃಷ್ಟಿಯಲ್ಲಿ ಸರಿಯಾಗಿದೆ, ಏನು ತಪ್ಪಿಲ್ಲ. ಶ್ಲೋಕ ಸಿಗೋದು ನಮಗೆ ಎರಡು ರೀತಿ ಸಿಗತ್ತೆ. ಈ ಶ್ಲೋಕದ ಅಭಿಪ್ರಾಯ ಹೀಗೆ: ಪಾಂಚಜನ್ಯ ಶಂಖ ನಿನ್ನನ್ನು ನಾನು ಧರಿಸ್ತಾ ಇದ್ದೀನಿ. ಈ ಶಂಖವನ್ನು ಧರಿಸೋದ್ರ ಉಪಯೋಗ ಏನು ಅಂದಾಗ, ನಿಜ ಧ್ವಾನ ಧ್ವಸ್ತ ಪಾತಕ ಸಂಚಯ. ನಿಜ ಧ್ವಾನ, ಧ್ವಾನ ಅಂದರೆ ಶಬ್ದ. ಶಂಖದ ಧ್ವನಿ ಮನೆಯಲ್ಲಿ ಕೇಳ್ತಾ ಇರಬೇಕು. ಎಷ್ಟು ಶಂಖದ ಧ್ವನಿ ಮನೆಯಲ್ಲಿ ಉಂಟಾಗುತ್ತೋ ಆ ಶಬ್ದಗಳಿಂದ ಎಲ್ಲ ನಮ್ಮ ಪಾತಕಗಳ ಗುಂಪು ನಾಶ ಆಗುತ್ತಂತೆ. ಹೀಗೆ ಶಂಖದ ಧ್ವನಿ ನಮ್ಮೆಲ್ಲ ಪಾತಕಗಳ ನಾಶಕ್ಕೆ ಕಾರಣ ಆಗುತ್ತೆ. ಅಂಥ ಪಾಂಚಜನ್ಯ ಶಂಖ ತ್ರಾಹಿ ಮಾಂ ಪಾಪಿನಂ ಘೋರಂ, ನನ್ನಂಥ ಘೋರನಾದ ಪಾಪಿಷ್ಠನಾದ ವ್ಯಕ್ತಿ ಮತ್ತೊಬ್ಬ ಇಲ್ಲ, ನನ್ನನ್ನು ಕಾಪಾಡು ಅಂತ ಮನುಷ್ಯರೆಲ್ಲ ಹಾಗೆ ಧರಿಸೋರು ಪ್ರಾರ್ಥಿಸಬೇಕು. ಸಂಸಾರಾರ್ಣವ ಪಾತಿನಂ, ಯಾಕೆ ನಾನು ಘೋರ ಆಗ್ಬಿಟ್ಟಿದ್ದೀನಿ, ಈ ಸಂಸಾರ ಸಮುದ್ರದಲ್ಲಿ ಮುಳುಗಿದ್ದೀನಿ, ನನ್ನಲ್ಲಿ ಕಾಮ ಕ್ರೋಧಾದಿ ಶತ್ರುಗಳು ಇದ್ದಾವೆ, ಆದ್ರಿಂದ ಘೋರನಾಗಿ ವರ್ತಿಸ್ತಾ ಇದ್ದೀನಿ, ಇಂಥ ಪಾಪಿಷ್ಠನಾದ ನನ್ನನ್ನು ಉದ್ಧರಿಸು ಅಂತ ಆ ಶಂಖದ ಬಳಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಆ ಶಂಖ ಮುದ್ರೆಯನ್ನ ನಮ್ಮ ದೇಹದಲ್ಲಿ ಧರಿಸ್ಬೇಕು. ಧರಿಸ್ಬೇಕಾದ್ರೆ ಎಲ್ಲೆಲ್ಲಿ ಧರಿಸ್ಬೇಕು? ಚಕ್ರಮುದ್ರೆಯನ್ನ ಬಲಗಣ್ಣಿನ ಬಲಭಾಗದಲ್ಲಿ ಧರಿಸಿದ್ವಿ. ಹಾಗೆ ಈ ಶಂಖ ಮುದ್ರೆಯನ್ನ ಎಡಕಣ್ಣಿನ ಎಡಭಾಗದಲ್ಲಿ ಧರಿಸ್ಬೇಕು. ಇನ್ನು ಹೊಟ್ಟೆ ಭಾಗಕ್ಕೆ ಬಂದಾಗ ಅಲ್ಲಿ ಎಡಬದಿ ಎಡಹೊಟ್ಟೆ ಭಾಗದಲ್ಲಿ ಎರಡು ಶಂಖಮುದ್ರೆ. ಅದಾದ ನಂತರ ಸ್ತನ ಭಾಗಕ್ಕೆ ಕೆಲವರು ಹಚ್ಚಿಕೊಳ್ಳೋದಿದೆ. ಆ ಸ್ತನ ಭಾಗಕ್ಕೆ ಬಂದಾಗ ಮೂರು ಮುದ್ರೆಗಳನ್ನು ಹಚ್ಚಿಕೊಳ್ಬೇಕು ಎಡಭಾಗದಲ್ಲಿ ಶಂಖಮುದ್ರೆಯನ್ನು. ಇನ್ನು ಎಡ ತೋಳಿನ ಭಾಗ ಅಂದರೆ ಎಡಭುಜ ಭಾಗಕ್ಕೆ ಬಂದಾಗ ಅಲ್ಲಿ ಎರಡು ಶಂಖಮುದ್ರೆಗಳನ್ನು, ಇನ್ನು ಕುತ್ತಿಗೆಯ ಎಡಭಾಗಕ್ಕೆ ಬಂದಾಗ ಅಲ್ಲಿ ಒಂದು ಶಂಖಮುದ್ರೆಯನ್ನು, ಇನ್ನು ಬಲತೋಳಿಗೆ ಈ ಶಂಖಮುದ್ರೆಯನ್ನು ಧರಿಸೋದಿದೆ, ಅಲ್ಲಿ ಒಂದು ಮುದ್ರೆಯನ್ನು ಧರಿಸಬೇಕು. ಹೀಗೆ ಶಂಖ ಮುದ್ರೆಯ ಕ್ರಮವನ್ನು ತಿಳಿಸಿದ್ದಾರೆ. ಇನ್ನು ಮುಂದೆ ಗದಾ ಮುದ್ರೆಯನ್ನು ದೇಹದಲ್ಲಿ ಎಷ್ಟು ಧರಿಸಬೇಕು ಅಂದಾಗ 5 ಗದಾ ಮುದ್ರೆಗಳನ್ನು ಧರಿಸಬೇಕು. ಗದಾ ಮುದ್ರೆಗೆ ಸಂಬಂಧಪಟ್ಟ ಶ್ಲೋಕ ಹೀಗೆ: ಬ್ರಹ್ಮಾಂಡ ಭುವನಾರಂಭ ಮೂಲಸ್ತಂಭೋ ಗದಾಧರ ಕೌಮೋದಕೀಕರೇ ಯಸ್ಯ ತಂ ನಮಾಮಿ ಗದಾಧರಂ. ಆ ಗದಾಧರನಿಗೆ ನಮಸ್ಕಾರ. ಆ ಗದಾಧರ ಯಾವ ಗದೆಯನ್ನು ಹಿಡಿದುಕೊಂಡಿದ್ದಾನೆ? ಕೌಮೋದಕಿ ಅಂತ ಭಗವಂತನ ಗದೆಗೆ ಹೆಸರು. ಆ ಕೌಮೋದಕಿ ಗದೆಯನ್ನು ಧರಿಸಿರುವ ಆ ವಿಷ್ಣುವಿನ ನಮಸ್ಕಾರ ಮಾಡ್ತಾ ಇದ್ದೀನಿ ಅಂತ ಪ್ರಾರ್ಥನೆ ಮಾಡ್ತಾ ಆ ಗದೆಯನ್ನು ಧರಿಸಬೇಕು. ಈ ಗದೆ ಎಂಥದ್ದು? ಈ ಗದಾಧರ ಎಂಥವನು? ಬ್ರಹ್ಮಾಂಡ ಭುವನ ಆರಂಭ ಮೂಲಸ್ತಂಭ. ದೇವರು ಸಮಗ್ರ ಬ್ರಹ್ಮಾಂಡ, ಅದರ ಒಳಗಡೆ ಇರೋ ಲೋಕ, ಅದರ ಹೊರಗಡೆ ಇರೋ ಲೋಕ ಎಲ್ಲದಕ್ಕೂ ಮೂಲ ಕಾರಣ ಆಧಾರ ಸ್ತಂಭ ಇದೇ ಗದೆಯನ್ನು ಧರಿಸಿರುವಂಥ ಪರಮಾತ್ಮ. ಹಾಗಾಗಿ ಇಂಥ ಗದಾಧರನಾದ ಪರಮಾತ್ಮ ನಮಗೂ ಆಧಾರ ಸ್ತಂಭನೆ ನಮ್ಮ ಜೀವನಕ್ಕೆ. ಇಂಥವನನ್ನು ಪ್ರಾರ್ಥನೆ ಮಾಡಿ ನಮ್ಮ ದೇಹದಲ್ಲಿ ಗದಾಮುದ್ರೆಗಳನ್ನು ಧರಿಸಬೇಕು. ಗದಾಮುದ್ರೆಯನ್ನು ಧರಿಸ್ತಾ ಮೊದಲಿಗೆ ಹಣೆಯ ಪ್ರದೇಶದಲ್ಲಿ ಒಂದು ಗದಾ ಮುದ್ರೆಯನ್ನು ಧರಿಸಿ, ನಂತರ ಹೊಟ್ಟೆಯ ಎಡಭಾಗಕ್ಕೆ ಬಂದಾಗ ಒಂದು ಗದಾ mudre, ಅನಂತರ ಎಡ ಸ್ತನ ಭಾಗದಲ್ಲಿ ಒಂದು mudre, ನಂತರ ಎಡ ಭುಜದ ಭಾಗದಲ್ಲಿ ಎರಡು ಗದಾ ಮುದ್ರೆಯನ್ನು ಧರಿಸಬೇಕು. ಹೀಗೆ 5 ಗದಾ ಮುದ್ರೆಗಳನ್ನು ದೇಹದಲ್ಲಿ ಧರಿಸಬೇಕು. ಇನ್ನು ಮುಂದಕ್ಕೆ ಪದ್ಮಮುದ್ರೆಯನ್ನು ಒಟ್ಟು 6 ಧರಿಸಬೇಕಾಗಿದೆ. ಪದ್ಮಮುದ್ರೆಯನ್ನು ಧರಿಸಬೇಕಾದ್ರೆ ಈ ಶ್ಲೋಕವನ್ನು ಹೇಳಬೇಕು. ಸಂಸಾರ ಭಯಭೀತಾನಾಂ ಯೋಗಿನಾಂ ಅಭಯಪ್ರದಃ ಪದ್ಮಹಸ್ತೇನ ಯೋ ದೇವಃ ಯೋಗೀಶಂ ತಂ ನಮಾಮ್ಯಹಂ. ಸಂಸಾರದ ಭಯದಿಂದ ಹೆದರ್ಕೊಂಡಿದ್ದಾರೆ ಜನ. ಅಂತಹವರ ಯೋಗಿಗಳಿಗೆ, ಅಂತಹವರು ಯಾರ್ಯಾರು ಯೋಗಿಗಳಿದ್ದಾರೆ ಅವರಿಗೆಲ್ಲ ಸಂಸಾರದ ಭಯವನ್ನು ಪರಿಹರಿಸಿ ಅಭಯವನ್ನು ನೀಡುವಂತಹ ಆ ದೇವೇಶ ಯಾರು, ಆ ಪದ್ಮವನ್ನು ತನ್ನ ಕೈಯಲ್ಲಿ ಧರಿಸಿರುವಂಥ ಆ ಪರಮಾತ್ಮ ಏನಿದ್ದಾನೆ ಅಂಥ ಯೋಗೀಶಂ ತಂ ನಮಾಮ್ಯಹಂ. ಇಂಥ ಎಲ್ಲ ಉಪಾಯಗಳನ್ನು, ಭಯ ಪರಿಹಾರ ಉಪಾಯಗಳನ್ನು ತಿಳಿಸಿ ನಮ್ಮ ಭಯವನ್ನು ಪರಿಹರಿಸುವಂಥ ಆ ನಾರಾಯಣನನ್ನು ಚಿಂತಿಸ್ತಾ ಅವನಿಗೆ ನಮಸ್ಕರಿಸ್ತಾ ಈ ಪದ್ಮಮುದ್ರೆಯನ್ನು ಧರಿಸಬೇಕು. ಶ್ಲೋಕಗಳಲ್ಲಿ ಸಂಪ್ರದಾಯದ ಪ್ರಕಾರ ನೋಡೋದಿದ್ದಾಗ ಎದೆ ಭಾಗದಲ್ಲಿ ಮಧ್ಯದಲ್ಲಿ ಎರಡು ಮುದ್ರೆಗಳನ್ನು ಧರಿಸಿ, ಎಡಭಾಗದ ಬಲಭಾಗ ಏನಿದೆ ಅಲ್ಲಿ ಒಂದು ಮುದ್ರೆಯನ್ನು ಧರಿಸುವಂಥ ಕ್ರಮ. ಹಾಗಾಗಿ ಎದೆ ಸಂಬಂಧಪಟ್ಟ ಹಾಗೆ ಒಟ್ಟು 3 ಮುದ್ರೆಗಳು, ಪದ್ಮ ಮುದ್ರೆಗಳು ಇದೆ ಅಂತ ಆಯಿತು. ಕೆಲವು ರೀತಿಯಲ್ಲಿ ಕೆಲವರ ಪ್ರಕಾರ ಎದೆ ಭಾಗದ ಎಡಭಾಗದಲ್ಲಿ ಒಂದು, ಸ್ವಲ್ಪ ಎಡಭಾಗದಲ್ಲಿ ಒಂದು mudre, ಹಾಗೂ ಬಲಭಾಗದಲ್ಲಿ ಅಂದರೆ ಎದೆ ಪ್ರದೇಶದ ಬಲಭಾಗದಲ್ಲಿ ಒಂದು mudre, ಹೀಗೆ ಒಟ್ಟು ಎದೆಗೆ ಸಂಬಂಧಪಟ್ಟ ಹಾಗೆ ಎರಡು ಮುದ್ರೆಗಳನ್ನು ಧರಿಸುವಂಥ ಕ್ರಮವೂ ಇದೆ. ಇಲ್ಲಿ 3 2 ಅಂತ ಬಂದಿದ್ರಿಂದಲೇ ಯಾರು 3 ಮುದ್ರೆಗಳನ್ನು ಇಲ್ಲಿ ಹಚ್ಕೊಳ್ತಾರೋ ಅವರ ಪ್ರಕಾರ 6 ಪದ್ಮ ಮುದ್ರೆಗಳು ಅಂತ ಆಗುತ್ತೆ. ಯಾರು ಎರಡೇ ಮುದ್ರೆಗಳನ್ನು ಹಚ್ಕೊಳ್ತಾರೋ ಅವರ ಪ್ರಕಾರ 5 mudre ಅಂತ, ಹೀಗೆ 5 ಅಥವಾ 6 ಅನ್ನೋ ಪಕ್ಷ ಇದೆ. ಇನ್ನು ಮುಂದಕ್ಕೆ ಹೋಗೋಣ. ಎದೆ ಭಾಗದಲ್ಲಿ ಪದ್ಮಮುದ್ರೆಯನ್ನು ಹಚ್ಚಿಕೊಂಡ ನಂತರ ಮುಂದೆ ಹೊಟ್ಟೆಯ ಬಲಭಾಗಕ್ಕೆ ಅಲ್ಲಿ ಒಂದು ಪದ್ಮಮುದ್ರೆಯನ್ನು ಧರಿಸಿ, ನಂತರ ಬಲಭುಜದ ಭಾಗದಲ್ಲಿ 2 ಮುದ್ರೆಗಳನ್ನು ಪದ್ಮಮುದ್ರೆಗಳನ್ನು ಧರಿಸೋದು. ಧರಿಸಬೇಕಾದ್ರೆ ಏನಂದರೆ ಎಚ್ಚರ ಇರಬೇಕಾಗಿದ್ದು, ಊರ್ಧ್ವಪುಂಡ್ರವನ್ನು ಧರಿಸಿರ್ತೀವಲ್ಲ ಅದರ ಒಂದು ಪಕ್ಕಕ್ಕೆ ಒಂದು mudre, ಇನ್ನೊಂದು ಪಕ್ಕಕ್ಕೆ ಇನ್ನೊಂದು mudre, ಒಟ್ಟಿಗೆ ಒಂದೇ ಕಡೆ 2 ಮುದ್ರೆಗಳನ್ನು ಧರಿಸೋದಲ್ಲ. ಇದೊಂದು ವಿಷಯವನ್ನು ಇಲ್ಲಿ ಗಮನಿಸಬೇಕು. ಹೀಗೆ ಪದ್ಮಮುದ್ರೆ 5 ಅಥವಾ 6 ಇವುಗಳನ್ನು ಧರಿಸಿಕೊಂಡು ಮುಂದೆ narayana ಮುದ್ರೆಗೆ ಹೋಗೋಣ. ಇನ್ನು narayana ಮುದ್ರೆಯನ್ನು ಧರಿಸ್ತಾ ಹೇಳಬೇಕಾದ ಶ್ಲೋಕ: narayana ನಮಸ್ತೇಸ್ತು ನಾಮ ಮುದ್ರಾಂಕಿತಂ ನರಂ ದೃಷ್ಟ್ವೈವ ಲಭತೆ ಮುಕ್ತಿಂ ಚಂಡಾಲೋ ಬ್ರಹ್ಮಘಾತಕಃ. ಹೇ narayana mudre ಅಭಿಮಾನಿ ದೇವತೆ, ನಿನಗೆ ನಮಸ್ಕಾರ. ನಾಮ ಮುದ್ರಾಂಕಿತಂ ನರಂ, ಯಾರು ಈ narayana ಮುದ್ರೆಯನ್ನು ಹಾಗೆ ಊರ್ಧ್ವಪುಂಡ್ರವನ್ನು ಧರಿಸಿದ ಮನುಷ್ಯನಿದಾನೋ ಅವನನ್ನು ನೋಡಿದರೆ ಸಾಕಂತೆ, ಯಾರು ಪಾಪಿಷ್ಠನಾಗಿರ್ತಾನೆ, ಬ್ರಹ್ಮಹತ್ಯೆ ಅಂತಹ ದೊಡ್ಡ ಪಾಪವನ್ನು ಮಾಡಿದ ಚಂಡಾಲನಂತೆ ಇರುವಂಥ ವ್ಯಕ್ತಿಯು ತಾನು ಉದ್ಧಾರ ಆಗ್ತಾನೆ, ಮುಕ್ತಿಯನ್ನು ಪಡಿತಾನೆ ಅಂತ narayana ಮುದ್ರೆಗೆ ವಿಶೇಷವಾದ ಮಹತ್ವ. ಅದನ್ನು ಹಾಕೊಂಡಿರೋರು ದರ್ಶನ ಮಾಡಿದರೆ ಸಾಕು, ಅಷ್ಟು ಪುಣ್ಯ ಅಂತ ಹೇಳ್ತಾರೆ. ಪಾಪ ಕಳೆಯತ್ತೆ ಅಂತಲೂ ಕೂಡ ತಿಳಿಸಿದ್ದಾರೆ. ಈ narayana ಮುದ್ರೆಯನ್ನು ಎಲ್ಲೆಲ್ಲಿ ಧರಿಸಬೇಕು ಅಂತ ಬಂದಾಗ, ನಾವು ದೇಹದಲ್ಲಿ ಎಲ್ಲೆಲ್ಲಿ ಊರ್ಧ್ವಪುಂಡ್ರವನ್ನು ಧರಿಸಿದೀವೋ ಅಲ್ಲೆಲ್ಲ ಕಡೆ narayana ಮುದ್ರದ ಧಾರಣೆ ವಿಹಿತ. ಎಲ್ಲ ಕಡೆ ಅಂದಾಗ 12 ಅಂತ ನಮ್ಮ ತಲೆಯಲ್ಲಿರುತ್ತೆ ಊರ್ಧ್ವಪುಂಡ್ರಗಳು. ಆದರೆ ಸ್ತನಭಾಗ ಎಡ ಬಲ ಅಲ್ಲೂ ಕೂಡ narayana ಮುದ್ರೆಯನ್ನು ಧರಿಸೋದು ಕ್ರಮ. ಅಷ್ಟೇ ಅಲ್ಲ, ಚಕ್ರ ಶಂಖಗಳನ್ನು ನಮ್ಮ ಕೆನ್ನೆಯ ಮೇಲ್ಭಾಗ ಅಂದರೆ ಬಲಗಣ್ಣು ಎಡ ಕಣ್ಣಿನ ಆಚೆ ಈಚೆ ಧರಿಸೋದಿದೆ, ಅಲ್ಲೂ narayana ಮುದ್ರೆಯನ್ನು ಧರಿಸಬೇಕು ಅಂತ ಇದೆ. ಹೀಗೆ ಒಟ್ಟಾಗಿ 16 ಮುದ್ರೆಗಳನ್ನು ಧರಿಸಬೇಕು ಅಂತ narayana ಮುದ್ರೆಯ ವಿಷಯದಲ್ಲಿ ತಿಳಿಸ್ತಾರೆ. ಇನ್ನು ನೆತ್ತಿಯ ಮೇಲೆ narayana mudre ಧಾರಣೆ ವಿಹಿತ, ಅದನ್ನು ಸ್ವೀಕಾರ ಮಾಡಿದಾಗ ಅದನ್ನು ಮುದ್ರೆಯನ್ನು ಧರಿಸೋದು ಅಂತ ಇಟ್ಟುಕೊಂಡಾಗ ಇನ್ನೂ ಎರಡು ಹೆಚ್ಚಾಗತ್ತೆ. ಅಂತೂ ಈ ನಿಟ್ಟಿನಲ್ಲಿ narayana mudre ಸರ್ವತ್ರ ವಿಹಿತ. ಎಲ್ಲ ಕಡೆ ದೇಹದಲ್ಲಿ ಎಲ್ಲೆಲ್ಲಿ ಊರ್ಧ್ವಪುಂಡವನ್ನು ಧರಿಸಿದೀವೋ ಅಲ್ಲೆಲ್ಲ ಕಡೆ. ಅಷ್ಟೇ ಅಲ್ಲ, ಚಕ್ರ ಶಂಖಗಳನ್ನು ಎಲ್ಲಿ ಬಲ ಎಡ ಕಣ್ಣಿನ ಆಚೆ ಈಚೆ ಧರಿಸಿದೀವೋ ಅಲ್ಲೂ ಈ narayana ಮುದ್ರೆಯನ್ನು ಧರಿಸೋದು ಅತ್ಯವಶ್ಯಕ ಅಂತ ತಿಳಿಸ್ತಾ, ಇಷ್ಟೆಲ್ಲ ಮುದ್ರೆಗಳನ್ನು ನಾವು ಧರಿಸ್ತೀವಲ್ಲ, ಇದಕ್ಕೇನು ಫಲ? ಒಂದೇ ಮಾತಿನಲ್ಲಿ ಹೇಳೋದಿದ್ರೆ, ನಾರಾಯಣಾಯುಧೈ ಸಮ್ಯಕ್ ಚಿಹ್ನಿತೋ ಯಸ್ಯ ವಿಗ್ರಹ ಪಾಪಕೋಟಿಯುತಸ್ಯಾಪಿ ತಸ್ಯ ಕಿಂ ಕುರುತೆ ಯಮಃ ಅಂತ. ಯಮದೇವರಿಗೂ ಕೂಡ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಮಾತು ಬರುತ್ತೆ. ಅವನು ಪಾಪ ಕೋಟಿ ಕೋಟಿ ಪಾಪಗಳನ್ನು ಮಾಡಿದ್ದಾನೆ, ಆದರೆ ಪ್ರತಿನಿತ್ಯ ಆಯುಧಗಳನ್ನು ತಪ್ಪದೇ ಹಾಕ್ಕೊಳ್ತಾ ಇದ್ದ. narayana mudre, ಪದ್ಮ mudre, ಗದಾ mudre, ಶಂಖ mudre, ಚಕ್ರ mudre, ಎಲ್ಲ ಮುದ್ರೆಗಳನ್ನು ಧರಿಸ್ತಾ ಇದ್ದ. ಆದ್ದರಿಂದ ಯಮದೇವರು ಕೂಡ ಅವನಿಗೆ ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಾರಾಯಣನ ಚಿಹ್ನೆಯನ್ನು ಹಾಕ್ಕೊಂಡು ಹೋದರೆ ಯಮದೇವರು ಕೂಡ ಅದಕ್ಕೆ ಒಂದು ಸತ್ಕಾರವನ್ನು ಮಾಡ್ತಾರೆ. ಇವನು ಆಯುಧವನ್ನು ಹಾಕ್ಕೊಂಡಿದ್ದಾನೆ, ದೇವರ ಮೇಲೆ ಶ್ರದ್ಧಾಭಕ್ತಿಯನ್ನು ತೋರಿಸಿದ್ದಾನೆ, ಆದ್ದರಿಂದ ಇವನ ಜನ್ಮ ಜನ್ಮಾಂತರದ ಪಾಪಗಳನ್ನು ಕಳೆಯೋಣ ಅಂತ ಮನಸ್ಸು ಮಾಡ್ತಾರೆ. ಒಂದು ನಾರಾಯಣಾದಿ ಮುದ್ರೆಗಳ ಧಾರಣೆಯಿಂದ ನಮ್ಮ ಸಮಸ್ತ ಕೋಟಿ ಪಾಪಗಳ ನಾಶ ಆಗತ್ತೆ. ಇಲ್ಲಾಂದ್ರೆ ಯಮದೇವರು ಯಾಕೆ ಸುಮ್ಮನಿರ್ತಾರೆ? ಅಷ್ಟು ಪಾಪಗಳನ್ನು ಇಟ್ಟುಕೊಂಡ ಮೇಲೆ ನರಕಕ್ಕೆ ಹಾಕಬೇಕು. ಆದರೆ ಹಾಕಲ್ಲ ಅಂದ್ರೆ ಅಭಿಪ್ರಾಯ ಏನು? ಎಲ್ಲ ಮುದ್ರೆಗಳನ್ನು ಧರಿಸಿದಾಗ ನಾವು ನಮ್ಮ ಅನೇಕ ಕೋಟಿ ಪಾಪಗಳ ನಾಶಕ್ಕೆ ಕಾರಣ ಆಗ್ತೀವಿ ಅಂತ. ಹೀಗೆ ಈ ಎಲ್ಲ ಮುದ್ರೆಗಳನ್ನು ಧರಿಸ್ತಾ ವಿಶೇಷವಾದ ಫಲವನ್ನು ನಾವು ಪಾಪಗಳನ್ನೆಲ್ಲ ಕಳ್ಕೊಳ್ಳುವಂಥದ್ದನ್ನು ಪಡಿಬೋದು. ಇನ್ನೊಂದು, ಈ ಮುದ್ರೆಗಳನ್ನೆಲ್ಲ ಹಚ್ಚಿಕೊಂಡಾದ ಮೇಲೆ ಆ ಮುದ್ರೆಯನ್ನು ಕೂಡ ತೊಳಿಬೇಕು. ಆ ತೊಳಿಬೇಕಾದ್ರೆ ಓಂಕಾರ ಅಂದರೆ ಪ್ರಣವ ಮಂತ್ರ ಅಥವಾ ನಾರಾಯಣಾಷ್ಟಾಕ್ಷರ ಮಂತ್ರ ಹೇಳಿ ಅದನ್ನು ತೊಳೆದು, ಆಮೇಲೆ ಆ ನೀರನ್ನು ಏನು ಮಾಡಬೇಕು? ಮುದ್ರೆಯಲ್ಲಿ ಸ್ವಲ್ಪ ನೀರು ಹಾಗೆ ಇರುತ್ತಲ್ಲ, ತೊಳೆದ ನೀರನ್ನು ಅದನ್ನು ಪ್ರೋಕ್ಷಣೆ ಮಾಡ್ಕೊಳ್ಬೇಕು. ತಲೆಯ ಮೇಲೆ ಪ್ರೋಕ್ಷಣೆಯನ್ನು ಮಾಡಿಕೊಂಡು ನಂತರ ಮುದ್ರಾಭ್ಯೋ ನಮಃ, ಮುದ್ರೆಗಳಿಗೆ ಭಗವಂತನ ಆಯುಧ ಸ್ವರೂಪ ಇವೆಲ್ಲ, ಆಯುಧದಂತಿರೋ ಇದಕ್ಕೆಲ್ಲ ನಮಸ್ಕಾರ ಅಂತ ಮುದ್ರಾಭ್ಯೋ ನಮಃ ಅಂತ ಕೈಯನ್ನು ಮುಗಿಬೇಕು ಆ ಮುದ್ರೆಗಳಿಗೆ. ಈ ರೀತಿ ಮುಗಿದು ನಾವು ಹಚ್ಚಿಕೊಳ್ಳಬೇಕಾದ್ರೆ ಪ್ರತಿಯೊಬ್ಬ ಅಭಿಮಾನಿ ದೇವತೆಯನ್ನು ಸ್ಮರಣೆ ಮಾಡಬೇಕು. ಉದಾಹರಣೆಗೆ narayana ಮುದ್ರೆಗೆ ಬ್ರಹ್ಮದೇವರು ಅಭಿಮಾನಿ. ಅದನ್ನು narayana mudre ನಮ್ಮ ದೇಹದಲ್ಲಿ ಬೀಳ್ತಾ ಇದೆ ಅಂದರೆ, ಧರಿಸ್ತಾ ಇದ್ದೀವಿ ಅಂದರೆ ಬ್ರಹ್ಮದೇವರು ನಮ್ಮ ದೇಹಕ್ಕೆ ಬರ್ತಾ ಇದ್ದಾರೆ ಅಂತ ಅರ್ಥ. ಇನ್ನು shanka, chakra, padma mudre ಬಂದಾಗ ಅದಕ್ಕೆಲ್ಲ ಲಕ್ಷ್ಮೀದೇವಿ ಅಭಿಮಾನಿನಿ ದೇವತೆ, ಅವಳು ನಮ್ಮ ದೇಹದಲ್ಲಿ ಬಂದು ನೆಲೆಸ್ತಾ ಇದ್ದಾಳೆ ಅನ್ನುವ ಚಿಂತನೆ.
ಚಿಂತನೆಯನ್ನು ಮಾಡಬೇಕು. ಇನ್ನು ಗದಾ ಮುದ್ರೆಯನ್ನು ಧರಿಸಬೇಕಾದ್ರೆ ವಾಯುದೇವರು ಗದೆಗೆ ಅಭಿಮಾನಿ ದೇವತೆ, ವಾಯುದೇವರು ನಮ್ಮ ದೇಹದಲ್ಲಿ ಬರೆದು ನೆಲೆಸಿದ್ದಾರೆ ಎನ್ನುವ ಚಿಂತನೆ. ಹೀಗೆ ಎಲ್ಲ ದೇವತೆಗಳ ಜೊತೆಗೆ ಆ ಭಗವಂತ ನಮ್ಮ ದೇಹದಲ್ಲಿ ಬಂದು ಇರ್ತಾನೆ, ನಮ್ಮನ್ನು ಪ್ರತಿ ಕ್ಷಣ ಕಾಪಾಡ್ತಾನೆ ಎನ್ನುವ ಸುಂದರವಾದ ಚಿಂತನೆಯೊಂದಿಗೆ ಈ ಮುದ್ರೆಗಳ ಹಾಗೂ ನಾವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿದ ಊರ್ಧ್ವಪುಂಡ್ರದ ಚಿಂತನೆಯನ್ನು ಮಾಡಿಕೊಳ್ತಾ ನಾವು ಹಚ್ಚಿಕೊಂಡ್ರೆ ಮಾತ್ರ ಆಗ ಸಾರ್ಥಕ. ಇನ್ನೊಂದು ಎಚ್ಚರದಲ್ಲಿ ಇರಬೇಕು. ಇಷ್ಟೆಲ್ಲ ನಾವು ಶಾಸ್ತ್ರೋಕ್ತ ಪ್ರಕಾರವಾಗಿ ಏನು ಕೇಳಿದ್ದೀವಿ, ಇದರ ಪ್ರಕಾರವೇ ನಾವು ಅವಶ್ಯವಾಗಿ ಅನುಷ್ಠಾನ ಮಾಡಲೇಬೇಕು. ಹಾಗೇ ನಾವು ಪ್ರತಿನಿತ್ಯ ಹಚ್ಚಿಕೊಳ್ಬೇಕು. ಹಚ್ಚಿಕೊಂಡ್ರೆ ಮಾತ್ರ ನಮಗೆ ವಿಶೇಷವಾದ ಫಲ ದೊರಕತ್ತೆ. ಇಲ್ಲ ಅಂತಾದರೆ ನಾವು ಎಲ್ಲಿಗೆ ಸೇರ್ತೀವಿ ಅಂದರೆ, ಒಂದು ಕಡೆ ಹೇಳ್ತಾರೆ ಇಲ್ಲೇ ಪುರಾಣದ ಮಾತುಗಳಲ್ಲಿ, ನೀವು ಚಕ್ರ ಶಂಖ ಮೊದಲಾದ ಆಯುಧಗಳನ್ನು ಬಿಟ್ಟು ಯಾವುದೇ ಈ Gopichandana ಧಾರಣೆಯನ್ನು ಅಂದರೆ ಊರ್ಧ್ವಪುಂಡ ಧಾರಣೆಯನ್ನು ಮಾಡಲಿಲ್ಲ, ಹಾಗೇ ತಿರುಗಾಡ್ತಾ ಇದ್ದೀರಿ ಅಂದರೆ ನಿಮಗೆ ಸೀದಾ ರೌರವ ನರಕಕ್ಕೆ ಪ್ರವೇಶ ಅಂತ. ರೌರವ ನರಕ ಅಂದರೆ ಅಲ್ಲಿ ಅಳ್ತಾ ಇರೋದೇ ಅಷ್ಟೆ, ಅಷ್ಟು ದುಃಖ ಆಗ್ತಾ ಇರುತ್ತೆ, ಅದನ್ನು ವರ್ಣಿಸೋದೇ ಬೇಡ, ಅಷ್ಟು ದುಃಖ ಅಲ್ಲಿ ನೀಡ್ತಾರೆ. ಅಷ್ಟೇ ಅಲ್ಲ, ಯಾರು ನಾವು ಧರಿಸ್ತೀವಿ ಆದರೆ ಸರಿಯಾಗಿ ಧರಿಸಲ್ಲ ಅಂತ, ಹಾಕೊಳ್ಳೋದು ಹಾಕೊಬೇಕು ತಾನೆ ಅಷ್ಟೇ, ಹೇಗಂದ್ರೆ ಹಾಗೆ ನಾವು ಹಾಕ್ಕೊಳ್ತೀವಿ ಅಂದರೆ ಅಂಥವರು ಕೂಡ ವ್ಯರ್ಥವಾಗಿ ಅವರ ಜನ್ಮ ಇರುತ್ತಂತೆ. ದಾಸರಾಯರು ಒಂದು ಕಡೆ ಹೇಳ್ತಾರೆ, ಪ್ರಾಣೇಶ ದಾಸರು, ಅವನು ಯುಗ ಯುಗಗಳು ಕಳೆದರೂ ಅವನು ವ್ಯರ್ಥವಾಗಿ ಕಳೆದ ಅಂತ ಅರ್ಥ. ಯಾಕೆ? ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ತಾನು ತನ್ನ ದೇಹದಲ್ಲಿ ಊರ್ಧ್ವ ಪುಂಡಗಳನ್ನಾಗಲಿ ಅಥವಾ ಈ ಮುದ್ರೆಗಳನ್ನಾಗಲಿ ತಾನು ಧರಿಸಲಿಲ್ಲ, ಆದ್ರಿಂದ ಅವನ ಜನ್ಮವೇ ವ್ಯರ್ಥ ಅಂತ. ಹಾಗಾಗಿ ವೈಷ್ಣವ ದೀಕ್ಷೆಯನ್ನು ಹೊತ್ತ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಆ ವಿಷ್ಣುವಿಗೆ ಸರಿಯಾಗಿ ಶ್ರದ್ಧೆ ಭಕ್ತಿಗಳನ್ನು ಸಮರ್ಪಣೆ ಮಾಡ್ತಾನೆ ಅಂದರೆ ಮೊದಲನೇದಾಗಿ ನಾವೇನು ಕಲಿಬೇಕು ಅಂದರೆ ಈ ಎಲ್ಲ ಸಂಚಿಕೆಗಳಲ್ಲಿ ತಿಳಿಸಿದಂತೆ ಸರಿಯಾದ ಕ್ರಮದಲ್ಲಿ ಇಲ್ಲಿ ಹೇಳಿದ ಪ್ರಕಾರ ನಾವು ಮುದ್ರೆಗಳನ್ನು ಹಾಗೆ ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಅವಶ್ಯವಾಗಿ ಧರಿಸಲೇಬೇಕು ಅಂತ ಈ ಮುಖಾಂತರ ತಿಳಿಸ್ತಾ ಇದ್ದೇನೆ. ಆದ್ದರಿಂದ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ನಾವೆಲ್ಲರೂ ಕೂಡ ವಿಶೇಷವಾಗಿ ಆ Gopichandana ಧಾರಣಾ ಕ್ರಮದಲ್ಲಿ ಬಹಳ ಶ್ರದ್ಧೆಯನ್ನಿಟ್ಟು, ಹಾಗೆ ಮುದ್ರೆಗಳನ್ನು ಧರಿಸಬೇಕಾದ್ರೆ ಯಾವ ಯಾವ ಶ್ಲೋಕಗಳು ಎಷ್ಟೆಷ್ಟು ಸಂಖ್ಯೆಯಲ್ಲಿ ಅಂತ ಪ್ರತಿಯೊಂದನ್ನು ತಪ್ಪಿಸದೆ ನಾವು ಸಮಯ ಮಾಡಿಕೊಂಡು ಅದಕ್ಕೋಸ್ಕರ ಚೆನ್ನಾಗಿ ನಾವು ಧರಿಸ್ಕೊಂಡು ನಮ್ಮ ದೇಹದಲ್ಲಿ ಆ ವಿಷ್ಣುವಿನ ಹಾಗೂ ಇತರ ಎಲ್ಲ ದೇವತೆಗಳ ಸನ್ನಿಧಾನವನ್ನು ಪಡ್ಕೊಂಡು ನಮ್ಮ ಮಾರ್ಗದಲ್ಲಿ ಸುಗಮವಾಗಿ ನಾವು ಸಾಗ್ಬೋದು ಜೀವನದಲ್ಲಿ. ಆ ರೀತಿ ಅನುಗ್ರಹವನ್ನು ಆ ಪರಮಾತ್ಮ ಮಾಡ್ತಾನೆ. ಇದು ಕೇವಲ ಒಂದು ಗೋಪಿಚಂದನದ ಧಾರಣೆಯಿಂದಷ್ಟೇ, ಹಾಗೆ ಮುದ್ರೆಯ ಧಾರಣೆಯಿಂದಷ್ಟೇ. ಇನ್ನು ಮುಂದೆ ಆಚರಣೆಗಳು ಸದಾಚಾರಗಳು ತುಂಬ ಇದೆ. ಕೇವಲ ಇದಕ್ಕೆ ಇಷ್ಟು ಫಲ ಇದೆ ಅಂದಾಗ ನಾವು ಇದರಿಂದ ವಂಚಿತರಾಗಬಾರ್ದು. ನಾವು ಇದನ್ನು ಮಿಸ್ ಮಾಡ್ಕೊಂಡ್ಬಿಡ್ತೀವಿ. ಈ ರೀತಿ ಆಚರಣೆ ಮಾಡದೇ ಇದ್ರೆ ಹೇಗೆ ಹೇಗೋ ಎಷ್ಟೆಷ್ಟೋ ನಮಗೆ ಮನಸ್ಸಿಗೆ ಬಂದ ಹಾಗೆ ಹಚ್ಕೊಂಡು ಹೋದರೆ ಮಾಡಿದ್ರೂ ನಮಗೆ ಫಲ ಸಿಗಲಿಲ್ಲ. ಸುಮ್ಮನೆ ಎಲ್ಲ ಚೆನ್ನಾಗಿ ಮಾಡಿದ್ವಿ ಅಂತ ಅನ್ಕೊಳ್ತೀವಿ, ಏನು ಚೆನ್ನಾಗಿ ಮಾಡಿದ್ವಿ, ಸುಮ್ಮನೆ ಹಚ್ಕೊಂಡ್ವಿ. ಆದರೆ ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರ ಹಚ್ಕೊಳ್ಳದೇ ಇದ್ರೆ ಅದಕ್ಕೆ ಸರಿಯಾದ ಫಲ ನಮಗೆ ಸಿಗೋದಿಲ್ಲ, ಕಿಂತು ಅನರ್ಥ ಆಗತ್ತೆ. ಯಾಕೆಂದರೆ ಹೇಳಿದ್ದೊಂದು ಮಾಡೋದು ಇನ್ನೊಂದು ಅಂತ ಆದರೆ ಆಗ ಫಲ ಸಿಗಲ್ಲ. ಹಾಗಾಗಿ ಸರಿಯಾದ ಮಾರ್ಗದಲ್ಲಿ ಎಲ್ಲ ಸಂಚಿಕೆಗಳಲ್ಲಿ ತಿಳಿಸಿದಂತೆ ಶಾಸ್ತ್ರದ ಪ್ರಕಾರ ನಾವೆಲ್ಲರೂ ಆ ಗೋಪಿಚಂದನದಿಂದ ಊರ್ಧ್ವಪುಂಡ್ರವನ್ನು ಅದೇ ರೀತಿ ಮುದ್ರೆಗಳನ್ನು ಧರಿಸೋಣ ಅಂತ ತಿಳಿಸ್ತಾ, ಈ ರೀತಿಯ ಅನೇಕ ಸದಾಚಾರ ವಿಷಯಗಳು ಇನ್ನೂ ಮುಂದಿನ ಸಂಚಿಕೆಗಳಲ್ಲಿ ವಿಶೇಷವಾಗಿ ಪ್ರಸಾರ ಆಗುತ್ತೆ. ಇದೆಲ್ಲವನ್ನು ನೀವು ವೀಕ್ಷಿಸ್ತಾ ಇದ್ದೀರಿ. ಇಂಥ ಅಪರೂಪದ ಈ ಎಲ್ಲ ಸಂಚಿಕೆಗಳನ್ನು ಗಮನಿಸಿ ನೀವೆಲ್ಲರೂ ಕೂಡ ಈ ಆಧ್ಯಾತ್ಮ ಮಾರ್ಗದಲ್ಲಿ ಗೋಪಿಚಂದನಾದಿಗಳನ್ನು ಊರ್ಧ್ವಪುಂಡದ ಮುಖಾಂತರ ಧರಿಸ್ತಾ ಮುದ್ರೆಗಳನ್ನು ಧರಿಸ್ತಾ ಇದ್ದರೆ ಸಾರ್ಥಕವಾದ ಮಾರ್ಗ ದೊರೆಯಿತು ಅಂತಾಗಿ ಎಲ್ಲ ವಿಷಯಗಳನ್ನು ಪ್ರಸಾರ ಮಾಡಿದ್ದಕ್ಕೆ ಒಂದು ಸಾರ್ಥಕತೆ ಅನ್ನೋದು ಸಿಗತ್ತೆ. ಈ ದೃಷ್ಟಿಯಲ್ಲಿ ಎಲ್ಲ ಈ ಆಧ್ಯಾತ್ಮ ಚಿಂತನದ ವೀಕ್ಷಕರು ಈ ಮಾರ್ಗದಲ್ಲಿ ಬಂದು ಇದನ್ನೆಲ್ಲ ಹಚ್ಚಿಕೊಂಡು ನೀವಷ್ಟೇ ಅಲ್ಲ, ನೀವು ಅನೇಕ ಜನರಿಗೆ ಯಾವ್ಯಾವ ರೀತಿ ಈ ಕ್ರಮಗಳಿದೆ, ಈ ಊರ್ಧ್ವಪುಂಡವನ್ನು ಹೇಗೆ ಧರಿಸಬೇಕು, ಇದರ ವಿಶೇಷತೆಗಳೇನು, ಇದರ ಫಲ ಏನು, ಇದನ್ನು ಮಾಡದೇ ಇದ್ರೆ ಏನು ಅನಿಷ್ಟ, ಇದೇನಂದ್ರೆ ಮೊದಲನೇ ಮೆಟ್ಲು ಮೋಕ್ಷಕ್ಕೆ, ಇದು ಸರಿಯಾಗಿಲ್ಲ ಅಂದರೆ ಮೊದಲನೇ ಮೆಟ್ಲು ಹತ್ತಲೇ ಇಲ್ಲ ಅಂತ ಅರ್ಥ. ಇನ್ನು ಯಾವಾಗ ನಾವು ಇನ್ನು ಮುಂದಿನ ಮೆಟ್ಲು ಹತ್ತೋದು, ಎಗರ್ಕೊಂಡು ಹೋಗ್ಲಿಕ್ಕಾಗಲ್ಲ, ಮೊದಲನೇ ಮೆಟ್ಲು ಹತ್ತಲೇಬೇಕು. ಹತ್ತಬೇಕು ಅಂದರೆ ಸರಿಯಾಗಿ ಮೊದಲು ಗೋಪಿಚಂದನದಿಂದ ಊರ್ಧ್ವಪುಂಡವನ್ನು ಮುದ್ರೆಯನ್ನು ಧರಿಸೋದು ಕಲಿಬೇಕು. ಈ ಎಲ್ಲ ನಿಟ್ಟಿನಲ್ಲಿ ನೀವು ಈ ರೀತಿ ಅನುಷ್ಠಾನ ಮಾಡಿ ನಿಮ್ಮವರ ಬಳಿಯೂ ಕೂಡ ಈ ಅನುಷ್ಠಾನವನ್ನು ತರುವಂತೆ ಮಾಡಿ. ನಾವು ಒಬ್ಬರು ಮಾಡಿದರೆ ಒಂದು ಪಟ್ಟು ಪುಣ್ಯ, ಬೇರೆಯವ್ರ ಕೈಲಿ ಮಾಡಿಸಿದ್ರೆ 10 ಪಟ್ಟು ಪುಣ್ಯ ಜಾಸ್ತಿ. ಆ ದೃಷ್ಟಿಯಲ್ಲಿ ಎಲ್ಲ ವಿಷಯಗಳನ್ನು ಎಲ್ಲರಿಗೂ ತಲುಪಿಸಿ ಎಲ್ಲರ ಅನುಷ್ಠಾನಕ್ಕೆ ನೀವು ಕಾರಣ ಆಗಿ ಭಗವಂತನ ವಿಶೇಷವಾದ ಅನುಗ್ರಹ ದೊರೆಯುತ್ತೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಪುನಃ ಹರಿವಾಯು ಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.